ಹಾಯ್ ಫ್ರೆಂಡ್ಸ್, ಇವತ್ತು ಬೌದ್ಧ ಧರ್ಮಕ್ಕೆ ಸಂಬಂಧಿಸಿದ ಪ್ರಶ್ನೋತ್ತರ ನೋಡೋಣ ಬನ್ನಿ. ಎಲ್ಲ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗಾಗಿ ಮೊದಲನೇ ಬಾರಿ ನಮ್ಮ ಚಾನಲ್ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ. ಮೊದಲನೇ ಪ್ರಶ್ನೆ, ಬೌದ್ಧ ಧರ್ಮದ ಸ್ಥಾಪಕರು ಯಾರು? ಬೌದ್ಧ ಧರ್ಮದ ಸ್ಥಾಪಕರು ಗೌತಮ ಬುದ್ಧ. ಸೆಕೆಂಡ್ ಕ್ವಶನ್, ಗೌತಮ ಬುದ್ಧನ ಮೊದಲನೆಯ ಹೆಸರು ಏನು? ಸಿದ್ಧಾರ್ಥ ಎಂಬುದು ಗೌತಮ ಬುದ್ಧನ ಮೊದಲನೆಯ ಹೆಸರು. ಗೌತಮ ಬುದ್ಧನ ತಂದೆ ತಾಯಿ ಯಾರು? ತಂದೆ ಕಪಿಲವಸ್ತುವಿನ ಅರಸ ಶುದ್ಧೋಧನ ಮತ್ತು ತಾಯಿ ಮಾಯಾದೇವಿ. ಮಾಯಾದೇವಿ ಮರಣದ ನಂತರ ಸಿದ್ಧಾರ್ಥನನ್ನು ನೋಡಿಕೊಂಡವರು ಯಾರು ಅಂದರೆ, ಸಿದ್ಧಾರ್ಥ ಹುಟ್ಟಿದ ಏಳು ದಿನಗಳಲ್ಲೇ ತಾಯಿ ಮಾಯಾದೇವಿ ಮರಣ ಹೊಂದ್ತಾಳೆ. ಆಗ ಸಿದ್ಧಾರ್ಥನ ಚಿಕ್ಕಮ್ಮ ಮಹಾಪ್ರಜಾಪತಿ ಗೌತಮಿ ಸಿದ್ಧಾರ್ಥನನ್ನು ನೋಡಿಕೊಳ್ಳುತ್ತಾಳೆ. ಸಿದ್ಧಾರ್ಥನಿಗೆ ಭವಿಷ್ಯ ನುಡಿದ ಮಹರ್ಷಿ ಯಾರು? ಆಶ್ರಮಕ್ಕೆ ಬಂದ ಮಹರ್ಷಿ ಅಸಿತ ಮಹರ್ಷಿ ಸಿದ್ಧಾರ್ಥನಿಗೆ ಭವಿಷ್ಯವನ್ನು ನುಡಿತಾರೆ. ಸಿದ್ಧಾರ್ಥನಿಗೆ ಎಷ್ಟು ಅರಮನೆಗಳಿದ್ದವು? ಮೂರು ಅರಮನೆಗಳನ್ನು ಶುದ್ಧೋಧನ ಕಟ್ಟಿಸ್ಕೊಟ್ಟಿರ್ತಾನೆ ಸಿದ್ಧಾರ್ಥನಿಗಾಗಿ. ಸಿದ್ಧಾರ್ಥನಿಗೆ ಎಷ್ಟನೆಯ ವಯಸ್ಸಿನಲ್ಲಿ ಮತ್ತು ಯಾರೊಂದಿಗೆ ವಿವಾಹವಾಯಿತು? ಸಿದ್ಧಾರ್ಥನಿಗೆ ಹದಿನಾರನೆಯ ವಯಸ್ಸಿನಲ್ಲಿ ಯಶೋಧಳೊಂದಿಗೆ ವಿವಾಹವಾಯಿತು. ಸಿದ್ಧಾರ್ಥನ ಮೇಲೆ ಪ್ರಭಾವ ಬೀರಿದ ನಾಲ್ಕು ದೃಶ್ಯಗಳು ಯಾವುವು? ಸಿದ್ಧಾರ್ಥನ ಮೇಲೆ ಪ್ರಭಾವ ಮಾಡಿದ ಬೀರಿದ ದೃಶ್ಯಗಳು ಒಬ್ಬ ವೃದ್ಧ, ಒಬ್ಬ ರೋಗಿ, ಒಂದು ಶವ ಮತ್ತು ಒಬ್ಬ ಸನ್ಯಾಸಿಯನ್ನು ನೋಡ್ತಾನೆ. ಅವು ಸಿದ್ಧಾರ್ಥನ ಮೇಲೆ ಪ್ರಭಾವ ಬೀಳ್ ಬೀರ್ತವೆ. ಸಿದ್ಧಾರ್ಥನ ಕುದುರೆಯ ಹೆಸರು ಏನು? ಸಿದ್ಧಾರ್ಥನ ಕುದುರೆ ಹೆಸರು ಕಂತಕ. ಸಿದ್ಧಾರ್ಥನ ನೆಚ್ಚಿನ ಸೇವಕ ಯಾರು? ಸಿದ್ಧಾರ್ಥನ ನೆಚ್ಚಿನ ಸೇವಕ ಚನ್ನ. ಅಂದರೆ ಅರಮನೆ ಬಿಟ್ಟು ಹೋಗ್ಬೇಕಾದ್ರೆ ಇವನಿಗೆ ಹೇಳ್ಬಿಟ್ಟು ಹೋಗ್ತಾನೆ ಸಿದ್ಧಾರ್ಥ. ಇವನು ನೆಚ್ಚಿನ ಸೇವಕ. ಸಿದ್ಧಾರ್ಥ ಎಲ್ಲಿ ಮತ್ತು ಯಾವಾಗ ಜನಿಸಿದನು? ನೇಪಾಳದ ಲುಂಬಿನಿ ವನದಲ್ಲಿ ಶಕಪೂರ್ವ ಐನೂರ ಅರವತ್ತ್ಮೂರರಲ್ಲಿ ಜನಿಸಿದನು. ಸಿದ್ಧಾರ್ಥ ತನ್ನ ತಂದೆ, ತಾಯಿ, ಹೆಂಡತಿ, ಮಗು ಮತ್ತು ರಾಜ್ಯ ತ್ಯಾಗ ಮಾಡಿದ ಘಟನೆಯನ್ನು ಏನೆಂದು ಕರೆಯಲಾಗುತ್ತದೆ? ಮಹಾಪರಿತ್ಯಾಗ ಎಂದು ಕರೆಯಲಾಗುತ್ತದೆ.
ಸಿದ್ಧಾರ್ಥನು ಮನೆಯನ್ನು ಬಿಟ್ಟು ಯಾವಾಗ ಹೊರಟನು? ಅಂದರೆ ಮನೆಯನ್ನು ಬಿಟ್ಟು ಶಕಪೂರ್ವ ಐನೂರ ಮೂವತ್ತೇಳರಲ್ಲಿ ಹೊರಟನು. ಸಿದ್ಧಾರ್ಥನ ಮೊದಲ ಗುರು ಯಾರು? ಮನೆಯನ್ನು ಬಿಟ್ಟೋದಾಗ ಅವನಿಗೆ ಪರಿಚಯ ಆದ ಮೊದಲ ಗುರು ಅಲರಕಲಮ. ಸಿದ್ಧಾರ್ಥನಿಗೆ ಮೊದಲು ಭಿಕ್ಷೆ ನೀಡಿ ಭಿಕ್ಷಾನ್ನವನ್ನು ನೀಡಿದ ಮಹಿಳೆ ಯಾರು? ಸಿದ್ಧಾರ್ಥನಿಗೆ ಮೊದಲು ಭಿಕ್ಷಾನ್ನ ನೀಡಿದ ಮಹಿಳೆ ಸುಜಾತ. ಗೌತಮನಿಗೆ ಎಲ್ಲಿ ಜ್ಞಾನೋದಯವಾಯಿತು? ಗಯಾದಲ್ಲಿ ಐನೂರ ಮೂವತ್ತೆರಡರಲ್ಲಿ ಜ್ಞಾನೋದಯವಾಯಿತು. ಯಾವ ಮರದ ಕೆಳಗೆ ಬುದ್ಧನಿಗೆ ಜ್ಞಾನೋದಯವಾಯಿತು? ಅರಳಿ ಮರದ ಕೆಳಗೆ ಬುದ್ಧನಿಗೆ ಜ್ಞಾನೋದಯವಾಯಿತು. ಅಂದಿನಿಂದ ಅರಳಿ ಮರ ಬೋಧಿ ವೃಕ್ಷವಾಯಿತು. ತಥಾಗತ ಎಂದರೆ ಏನು? ಸತ್ಯವನ್ನು ಅರಿತವನು ಎಂದು ಅರ್ಥ. ತಥಾಗತ ಎಂದರೆ ಸತ್ಯವನ್ನು ಅರಿತವನು ಎಂದು ಅರ್ಥ. ಬುದ್ಧನು ತನ್ನ ಪ್ರಥಮ ಪ್ರವಚನವನ್ನು ಎಲ್ಲಿ ನಡೆ ನೀಡಿದನು? ಬುದ್ಧನು ತನ್ನ ಪ್ರಥಮ ಪ್ರವಚನವನ್ನು ಬನಾರಸ್ ಸಮೀಪದ ಸಾರನಾಥದ ಜಿಂಕೆವನದಲ್ಲಿ ನೀಡಿದನು. ಬೌದ್ಧ ಧರ್ಮದ ಚಿಹ್ನೆ ಯಾವುದು? ಬೌದ್ಧ ಧರ್ಮದ ಚಿಹ್ನೆ ಧರ್ಮಚಕ್ರ. ಧರ್ಮಚಕ್ರ ಎಂಬುದು ಬೌದ್ಧ ಧರ್ಮದ ಚಿಹ್ನೆ. ಬುದ್ಧನ ಜನನ, ಜ್ಞಾನೋದಯ ಮತ್ತು ಮರಣ ಯಾವ ದಿನದಂದು ಸಂಭವಿಸಿತು? ಪೂರ್ಣಿಮೆಯ ದಿನದಂದು ಈ ಮೂರು ಸಂಭವಿಸಿತು. ಆದ್ದರಿಂದ ಅವನ ಜನ್ಮದಿನವನ್ನು ಬುದ್ಧ ಪೂರ್ಣಿಮೆ ಎಂದೇ ಪ್ರಸಿದ್ಧಿಯಾಗಿದೆ. ಎಡ್ವಿನ್ ಆರ್ನಾಲ್ಡ್ ಬುದ್ಧನನ್ನು ಏನೆಂದು ಕರೆದಿದ್ದಾರೆ? ಎಡ್ವಿನ್ ಆರ್ನಾಲ್ಡ್ ಅವರು ಬುದ್ಧನನ್ನು ಏಷ್ಯಾದ ಬೆಳಕು ಎಂದು ಕರೆದಿದ್ದಾರೆ. ಬುದ್ಧನ ಮೊದಲನೆಯ ಶಿಷ್ಯ ಯಾರು? ಆನಂದ ಬುದ್ಧನ ಮೊದಲನೆಯ ಶಿಷ್ಯ. ಬುದ್ಧನ ಮೊದಲನೆಯ ಶಿಷ್ಯ ಆನಂದ.
ಬುದ್ಧನ ಪ್ರಸಿದ್ಧ ಶಿಷ್ಯ ಯಾರು? ಬುದ್ಧನ ಪ್ರಸಿದ್ಧ ಶಿಷ್ಯ ಅಂಗುಲಿಮಾಲ. ಬುದ್ಧನು ಎಲ್ಲಿ ಪರಿನಿರ್ವಾಣ ಹೊಂದಿದನು? ಬುದ್ಧನು ಉತ್ತರ ಪ್ರದೇಶದ ಕುಶಿನಗರದಲ್ಲಿ ನಿರ್ವಾಣ ಹೊಂದಿದನು. ಬುದ್ಧನ ನಾಲ್ಕು ಮೂಲ ತತ್ವಗಳು ಯಾವುವು? ಬುದ್ಧನ ನಾಲ್ಕು ಮೂಲ ತತ್ವಗಳು ಸತ್ಯ, ಅಹಿಂಸೆ, ಅಸ್ತೇಯ ಮತ್ತು ಬ್ರಹ್ಮಚರ್ಯ. ನಾಲ್ಕು ಆರ್ಯ ಸತ್ಯಗಳು ಯಾವುವು? ಬುದ್ಧನ ನಾಲ್ಕು ಆರ್ಯ ಸತ್ಯಗಳು ಯಾವುವು? ಜೀವನವು ದುಃಖಮಯವಾಗಿದೆ, ಆಸೆಯೇ ದುಃಖಕ್ಕೆ ಕಾರಣ, ಆಸೆಯನ್ನು ನಿಗ್ರಹಿಸುವುದು ಮತ್ತು ಅಷ್ಟಾಂಗ ಮಾರ್ಗವನ್ನು ಅನುಸರಿಸುವುದು. ಅಷ್ಟಾಂಗ ಮಾರ್ಗಗಳು ಯಾವುವು? ಒಳ್ಳೆಯ ನಂಬಿಕೆ, ಒಳ್ಳೆಯ ಆಲೋಚನೆ, ಒಳ್ಳೆಯ ಮಾತು, ಒಳ್ಳೆಯ ನಡತೆ, ಒಳ್ಳೆಯ ಪ್ರಯತ್ನ, ಒಳ್ಳೆಯ ಧ್ಯಾನ, ಒಳ್ಳೆಯ ಜೀವನೋಪಾಯ, ಒಳ್ಳೆಯ ಮನಸ್ಥಿತಿ ಎಂಬುದು ಅಷ್ಟ ಮಾರ್ಗಗಳು. ಬುದ್ಧನ ಜನನ, ಮಹಾಪರಿತ್ಯಾಗದ ಜ್ಞಾನೋದಯ, ಪ್ರವಚನ ಮತ್ತು ಪರಿನಿರ್ವಾಣ ಸಂಕೇತಗಳು. ಜನನದ ಸಂಕೇತ ಕಮಲ, ಮಹಾಪರಿತ್ಯಾಗದ ಸಂಕೇತ ಕುದುರೆ, ಜ್ಞಾನೋದಯದ ಸಂಕೇತ ಬೋಧಿ ವೃಕ್ಷ, ಪ್ರವಚನದ ಸಂಕೇತ ಧರ್ಮಚಕ್ರ, ನಿರ್ವಾಣದ ಸಂಕೇತ ಸ್ತೂಪ. ಇಷ್ಟು ಸಂಕೇತಗಳು. ಬುದ್ಧನು ಯಾವ ಭಾಷೆಯಲ್ಲಿ ಧರ್ಮ ಪ್ರಚಾರ ಮಾಡಿದನು? ಜನಸಾಮಾನ್ಯರ ಭಾಷೆಯಾದಂತಹ ಪಾಳಿ ಭಾಷೆಯಲ್ಲಿ ಬುದ್ಧನು ಧರ್ಮ ಪ್ರಚಾರವನ್ನು ಮಾಡಿದನು. ಬೌದ್ಧ ಧರ್ಮದ ಎರಡು ಪಂಗಡಗಳು ಯಾವುವು? ಬೌದ್ಧ ಧರ್ಮದ ಎರಡು ಪಂಗಡಗಳು ಹೀನಯಾನ ಮತ್ತು ಮಹಾಯಾನ. ಬೌದ್ಧ ಧರ್ಮದ ತ್ರಿಪಿಟಕಗಳು ಯಾವುವು? ವಿನಯ ಪೀಠಿಕ, ಸೂಕ್ತ ಪೀಠಿಕ, ಅಭಿಧಮ್ಮ ಪಿಟಕ. ಬೌದ್ಧ ಧರ್ಮಕ್ಕೆ ರಾಜಾಶ್ರಯ ನೀಡಿದವರು ಯಾರು? ಅಶೋಕ, ಕಾನಿಷ್ಕ ಮತ್ತು ಹರ್ಷವರ್ಧನ ಬೌದ್ಧ ಧರ್ಮಕ್ಕೆ ರಾಜಾಶ್ರಯವನ್ನು ನೀಡಿದರು. ಮೊದಲನೇ ಬೌದ್ಧ ಸಮ್ಮೇಳನ ಕಾಲ ಕ್ರಿಸ್ತಪೂರ್ವ ನಾನ್ನೂರ ಎಂಬತ್ತ್ಮೂರರಲ್ಲಿ ಸ್ಥಳ ರಾಜಗೃಹದಲ್ಲಿ ನಡೆಯಿತು. ಅದರ ಅಧ್ಯಕ್ಷತೆಯನ್ನು ಮಹಾಕಾಶ್ಯಪ ವಹಿಸಿದ್ದರು. ರಾಜಾಶ್ರಯ ನೀಡಿದ ಅರಸ ಅಜಾತಶತ್ರು. ಎರಡನೆಯ ಬೌದ್ಧ ಸಮ್ಮೇಳನ ಎರಡನೆಯ ಬೌದ್ಧ ಸಮ್ಮೇಳನ ಮುನ್ನೂರ ಎಂಬತ್ತ್ಮೂರರಲ್ಲಿ ವೈಶಾಲಿಯಲ್ಲಿ ಜರುಗಿತು.
ಈ ಸಭೆಯ ಅಧ್ಯಕ್ಷತೆಯನ್ನು ಸಭಾಕಾಮಿ ಮತ್ತು ಆಶ್ರಯ ನೀಡಿದ ದೊರೆ ಕಾಳಾಶೋಕ. ಮೂರನೆಯ ಬೌದ್ಧ ಸಮ್ಮೇಳನ ಶಕಪೂರ್ವ ಇನ್ನೂರ ಐವತ್ತರಲ್ಲಿ ಪಾಟಲಿಪುತ್ರದಲ್ಲಿ ಜರುಗಿತು. ಇದರ ಅಧ್ಯಕ್ಷತೆಯನ್ನು ಮೊಗ್ಗಲಿಪುತ್ತ ತಿಸ್ಸ ವಹಿಸಿದ್ದರು. ರಾಜಾಶ್ರಯ ನೀಡಿದ ದೊರೆ ಅಶೋಕ. ನಾಲ್ಕನೇ ಬೌದ್ಧ ಸಮ್ಮೇಳನ ಸಾಮಾನ್ಯ ಶಕ ನೂರ ಎರಡರಲ್ಲಿ ಕುಂಡಲಿವನದಲ್ಲಿ ಜರುಗಿತು. ಇದರ ಅಧ್ಯಕ್ಷತೆಯನ್ನು ವಸುಮಿತ್ರ ವಹಿಸಿದ್ದರು. ಇದಕ್ಕೆ ರಾಜಾಶ್ರಯ ನೀಡಿದವರು ಕಾನಿಷ್ಕ.
ಇಷ್ಟು ಬೌದ್ಧ ಧರ್ಮಕ್ಕೆ ಸಂಬಂಧಿಸಿದ ಪ್ರಶ್ನೋತ್ತರಗಳು. ಈ ವಿಡಿಯೋ ಇಷ್ಟ ಆದಲ್ಲಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ಸ್ ಮೂಲಕ ನಿಮ್ಮ ಅಭಿಪ್ರಾಯ ತಿಳಿಸಿ. ಈ ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು.